ಟಿಕೆಟ್ ಇದೆ.
60,000 ಹೋಯ್ತು ನಂದು.
ಹಾ.
ಆದ್ರೂ ಓಕೆ, ಒಂದು ವೋಟ್ ಬಂದಿದೆ ಅಲ್ಲ ಮೋದಿಜಿಯವರಿಗೆ ಅಷ್ಟೇ ಇಷ್ಟ.
Wow, great.
ದೇಶದ ಭವಿಷ್ಯ ರೂಪಿಸುವ ಚುನಾವಣೆಯಲ್ಲಿ ಮತದಾನ ಮಾಡುವುದು ಎಲ್ಲರ ಕರ್ತವ್ಯ ಹಾಗೂ ಹಕ್ಕು. ಆದರೆ ಕೆಲವರು ಅಸಡ್ಡೆಯಿಂದ ಮತದಾನದಿಂದ ದೂರ ಉಳಿದು ರಜೆಯನ್ನ ಮಜೆಯಲ್ಲಿ ಕಳೆದಿದ್ದಾರೆ. ಕಳೆದ 15 ವರ್ಷಗಳಿಂದ ಆಸ್ಟ್ರೇಲಿಯಾದಲ್ಲಿ ಕೆಲಸ ಮಾಡುತ್ತಿರುವ ಶ್ರೀಮತಿ ರೇಖಾ ಅಶೋಕ್ ಪಾಟೀಲ್ ಎಂಬ ಗೃಹಿಣಿ ಮತದಾನಕ್ಕಾಗಿಯೇ ತಮ್ಮ ಆಸ್ಟ್ರೇಲಿಯಾ ಪ್ರಯಾಣವನ್ನ ರದ್ದುಪಡಿಸಿ ಮತದಾನದಲ್ಲಿ ಪಾಲ್ಗೊಂಡು ತಮ್ಮ ದೇಶಪ್ರೇಮ ಮೆರೆದಿದ್ದಾರೆ. ನಾನು ಜಾತ್ರೆ ಮುಗಿಸಿ ವಾಪಸ್ ಆಸ್ಟ್ರೇಲಿಯಾಕ್ಕೆ ಹೋಗಬೇಕಿತ್ತು. ಆದರೆ ಮತದಾನ ನಮ್ಮ ಹಕ್ಕು, ಅದನ್ನ ಎಲ್ಲರೂ ಕಡ್ಡಾಯವಾಗಿ ಚಲಾಯಿಸಬೇಕು. ಹಾಗಾಗಿ ನಾನು ಮತದಾನ ಮಾಡಲು ಆಸ್ಟ್ರೇಲಿಯಾಕ್ಕೆ ಹೋಗುವ ಟಿಕೆಟ್ ಕ್ಯಾನ್ಸಲ್ ಮಾಡಿದ್ದೇನೆ ಅಂತ ರೇಖಾ ಪಾಟೀಲ್ ಹೇಳಿದ್ರು. ಪ್ರಯಾಣ ವೆಚ್ಚ ಸುಮಾರು 60,000 ಲಾಸ್ ಆದರೂ ಪರವಾಗಿಲ್ಲ, ದೇಶಕ್ಕೆ ಮೋದಿ ಹಾಗೂ ಧಾರವಾಡಕ್ಕೆ ಪ್ರಹ್ಲಾದ್ ಜೋಶಿ ಅವರು ಬೇಕು ಎಂಬ ಕಾರಣದಿಂದ ಅಳ್ನಾವರದಲ್ಲಿಯೇ ಉಳಿದು ಮತದಾನ ಮಾಡಿದ್ದಾರೆ.
ಹಾ ಹಾ ರೀ.
ಜಾತ್ರೆಗಂತ ಬಂದಿದ್ದೆ ನಾನು. ಆಮೇಲೆ ವೋಟನ್ನು ಹಾಕಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದೆ.
ಹಾ.
ಹಾಗೆ ಟಿಕೆಟನ್ನು ಕ್ಯಾನ್ಸಲ್ ಮಾಡಿದೆ. ನಂದು ಟಿಕೆಟ್ ಜಾತ್ರೆ 2-3 ವೀಕ್ಸ್ ಟಿಕೆಟ್ ತೆಗ್ದಿದ್ದೆ ನಾನು.
ಹ್ಮ್.
ಆಮೇಲೆ ವೋಟಿಂಗ್ ಇದೆ ಅಂತ ಮುಂದೆ ಪೋಸ್ಟ್ಪೋನ್ ಮಾಡಿ ಇದು ಮಾಡಿದೆ, ಟಿಕೆಟ್ ಕ್ಯಾನ್ಸಲ್ ಮಾಡಿದೆ ನಾನು.
ಅಂದ್ರೆ ವೋಟಿಂಗ್ ಐತಂತ ಟಿಕೆಟ್ ಕ್ಯಾನ್ಸಲ್ ಮಾಡಿದ್ರಿ.